ದೇವರಿಗೆ ಮಾಡಿದ ಮಹಾಮಂಗಳಾರತಿಯನ್ನು ತೆಗೆದುಕೊಳ್ಳುವ ಸರಿಯಾದ ಕ್ರಮ ಯಾವುದು? ದೇವರ ಮಹಾಮಂಗಳಾರತಿಯನ್ನು ಭಕ್ತರು ಹೇಗೆ ತೆಗೆದುಕೊಳ್ಳಬೇಕು, ಅದರ ಕ್ರಮ ನಿಯಮಗಳೇನು ಎಂಬುದರ ವಿಷಯವಾಗಿ ಸ್ವಲ್ಪ ತಿಳಿದುಕೊಳ್ಳೋಣ. ಆರತಿ ಎಂದರೆ ಅದು ಪಂಚಭೂತಗಳಲ್ಲಿ ಒಂದಾದ ಅಗ್ನಿತತ್ವದ ಮಂಗಳಮಯ ರೂಪ. ದೇವರಿಗೆ ಅಭಿಷೇಕ, ಅಲಂಕಾರ, ನೈವೇದ್ಯಗಳನ್ನು ಮಾಡಿದ ನಂತರ ಮಹಾಮಂಗಳಾರತಿಯನ್ನು ಬೆಳಗುತ್ತಾರೆ. ಈ ಆರತಿಯನ್ನು ಬೆಳಗುವುದರಲ್ಲಿ ಕೂಡ ಹಲವು ರೀತಿಯ ಕ್ರಮ ನಿಯಮಗಳಿವೆ. ದೇವರ ಮೂರ್ತಿಯ ಪ್ರಭಾವಲಯದಲ್ಲಿ ಸಕಾರಾತ್ಮಕ ದಿವ್ಯತೆಯು ತುಂಬಿರುತ್ತದೆ. ಹಿಂದೂ ಧರ್ಮಶಾಸ್ತ್ರ ಗ್ರಂಥಗಳ ಪ್ರಕಾರ ಮಂಗಳಾರತಿಯನ್ನು ಓಂಕಾರದ ಆಕಾರದಲ್ಲಿ ಎಡಬದಿಯಿಂದ ಆರಂಭಿಸಿ ಬಲಭಾಗಕ್ಕೆ ತರಬೇಕು. ಮೊದಲು ಮೂರ್ತಿಯ ಪಾದಗಳಿಗೆ 4 ಬಾರಿ ತೋರಿಸಿ, ನಂತರ ದೇವರ ನಾಭಿಯ ಬಳಿ 2 ಬಾರಿ ತೋರಿಸಬೇಕು. ಬಳಿಕ ದೇವರ ಮುಖಮಂಡಲಕ್ಕೆ 1 ಬಾರಿ ತೋರಿಸಿ, ಆ ಬಳಿಕ ಆರತಿಯನ್ನು 7 ಬಾರಿ ವರ್ತುಲಾಕಾರವಾಗಿ ಸಂಪೂರ್ಣ ಬಿಂಬಕ್ಕೆ ಬೆಳಗಬೇಕು. ದೇವರ ಚರಣದರ್ಶನದ ನಂತರ ನಾಭಿಯ ಬಳಿ 2 ಬಾರಿ ತೋರಿಸುವ ಉದ್ದೇಶವೇನೆಂದರೆ, ನಾಭಿಯು ಸಕಲ ಜೀವಿಗಳ ಸೃಷ್ಟಿಯ ಉಗಮ ಸ್ಥಾನವಾಗಿದೆ. ಸೃಷ್ಟಿಯ ಚೈತನ್ಯದ ಮೂಲ ಬಿಂದುವೇ ಆಗಿದೆ. ನಾಭಿಯ ನಂತರ ಮುಖಮಂಡಲ ದರ್ಶನ ಅಂದರೆ ದೇವರ ಮೂರ್ತಿಯ ಸಾಕ್ಷಾತ್ಕಾರ. ದಿವ್ಯತೆಯು ನಮ್ಮ ಅಂತರಂಗದ ಪ್ರಭೆಯನ್ನು ಬೆಳಗಿಸುತ್ತದೆ. ನಂತರ ಆರತಿ ತಟ್ಟೆಯ 4 ಸುತ್ತಲೂ ಜಲಪ್ರೋಕ್ಷಣೆ ಮಾಡಿದರೆ ಆರತಿಯು ಶಾಂತವಾಗುತ್ತದೆ. ಆರತಿಯನ್ನು ತೋರಿಸಿದ ಮೇಲೆ ಮಹಾಮಂಗಳಾರತಿಯನ್ನು ಭಕ್ತರಿಗಾಗಿ ಸ್ವೀಕರಿಸಲು ತರುತ್ತಾರೆ. ಇಲ್ಲಿ ಒಂದು ಮಾತು, ದೇಗುಲಗಳಲ್ಲಿ ವೈದಿಕರು, ಅರ್ಚಕರು, ಪುರೋಹಿತರು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು, ಆರತಿಯನ್ನು ಮಾಡುತ್ತಾರೆ. ನಮ್ಮಂತಹ ಸಾಮಾನ್ಯ ಜನರು ಮನೆಗಳಲ್ಲಿ ಹೇಗೆ ದೇವರಿಗೆ ಆರತಿಯನ್ನು ಮಾಡಬೇಕು ಎಂಬ ಪ್ರಶ್ನೆ ಎದುರಾದರೆ ಅದಕ್ಕೆ ಆತಂಕ ಪಡಬೇಕಿಲ್ಲ. ಮನೆಗಳಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ನೀವು ಹೇಗೆ ಆರತಿಯನ್ನು ಬೆಳಗಿದರೂ ಸರಿ, ಭಕ್ತರು ಮಾಡುವ ಮುಗ್ಧ ಭಕ್ತಿಯು ಭಗವಂತನಿಗೆ ಬಹಳ ಪ್ರಿಯವಾಗುವುದು. ಇಂದು ನಾನು ಹೇಳಬಯಸುವುದು ಆರತಿಯನ್ನು ತೆಗೆದುಕೊಳ್ಳುವ ಸರಳವಾದ ನಿಯಮ. ಮಂಗಳಾರತಿಯನ್ನು ನಾವು ಹೇಗೆ ತೆಗೆದುಕೊಳ್ಳಬೇಕು ಎಂಬ ವಿಷಯ. ಮನೆಗಳಲ್ಲೇ ಆಗಲಿ, ದೇವಾಲಯಗಳಲ್ಲೇ ಆಗಲಿ, ದೇವರಿಗೆ ಮಾಡುವ ಮಂಗಳಾರತಿಗೆ ವಿಶೇಷವಾದ ಪಾವಿತ್ರ್ಯತೆ, ಮಹತ್ತು ಮತ್ತು ದಿವ್ಯತೆಯೂ ಇದೆ. ದೇವರ ಅಲಂಕಾರ, ಧೂಪ, ದೀಪ, ನೈವೇದ್ಯ ಎಲ್ಲದಕ್ಕೂ ಅದರದರದ್ದೇ ಆದ ಮಹತ್ವವಿದೆ. ಮಂಗಳಾರತಿಯನ್ನು ನೋಡಿದಾಗ ಸಿಗುವ ಮನದಾನಂದ ನಮ್ಮಲ್ಲಿ ದಿವ್ಯತೆಯ ಸಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ದೇವರ ಬಿಂಬವನ್ನು ಏಕಾಗ್ರತೆಯಿಂದ ನೋಡಿದಾಗ ಮನಸ್ಸಿನಲ್ಲಿ ಉತ್ಪನ್ನಗೊಳ್ಳುವ ಮಂಗಳಮಯ ಭಾವತರಂಗಗಳು ಆನಂದವನ್ನು, ಧನ್ಯತೆಯನ್ನು ಮೂಡಿಸುವುದು.
ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಈಗ ನಾವು ಆರತಿಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದರ ಕುರಿತು ತಿಳಿಯೋಣ. ಸ್ಕಂದ ಪುರಾಣದಲ್ಲಿ ವರಾಹದೇವನು ತನ್ನ ಸತಿಗೆ ದೇವರ ಆರತಿಯನ್ನು ಹೇಗೆ ಸ್ವೀಕರಿಸಬೇಕು ಎಂಬುದರ ಕುರಿತು ಈ ರೀತಿ ಹೇಳಿರ್ತಾನೆ. ಯಾವಾಗಲೂ ಆರತಿಯನ್ನು ಬಲಗೈಯಿಂದ ಮಾತ್ರವೇ ಸ್ವೀಕರಿಸಬೇಕು. ಎರಡೂ ಕೈಗಳನ್ನು ಜೊತೆಯಾಗಿರಿಸಿ ತೆಗೆದುಕೊಳ್ಳಲೇಬಾರದು. ಎಡಗೈಯಿಂದ ಆರತಿಯನ್ನು ತೆಗೆದುಕೊಳ್ಳಬಾರದು. ಬಲ ಅಂಗೈಯಿಂದ ಆರತಿಯನ್ನು ತೆಗೆದುಕೊಳ್ಳುವಾಗ ಎಡಗೈಯ ಅಂಗೈಯನ್ನು ಬಲಗೈಯ ಮೊಣಗೈ ಮೇಲೆ ಆಧಾರವಾಗಿ ಇಟ್ಟುಕೊಳ್ಳುವ ಪರಿಪಾಠವು ಹೆಚ್ಚಿನವರಿಗಿದೆ. ಇದಕ್ಕೆ ದೋಷವಿಲ್ಲ. ನೇರವಾಗಿ ಎಡಗೈಯನ್ನು ಆರತಿ ತಟ್ಟೆಯ ಅಗ್ನಿಯ ಮೇಲಿಡಬಾರದು. ಹಾಗಾದರೆ ಆರತಿಯನ್ನು ತೆಗೆದುಕೊಳ್ಳುವ ಸರಿಯಾದ ಕ್ರಮ ಯಾವುದು? ಮಂಗಳಾರತಿಯ ಮೇಲೆ ಅಂಗೈಯನ್ನು ಹಿಡಿದಾಗ ಹಿತವಾದ ಶಾಖ ತಗಲುವಂತೆ ಅಂಗೈಯನ್ನು ಆರತಿಯ ಅಗ್ನಿಯ ಮೇಲೆ ಹಿಡಿಯಬೇಕು. ನಂತರ ಅಂಗೈಯ ಶಾಖವನ್ನು ನಮ್ಮ ನೆತ್ತಿಯ ನಡುಭಾಗದಲ್ಲಿರಿಸಿ ನಂತರ ಅಂಗೈಯನ್ನು ಹೃದಯದ ಮೇಲಿಟ್ಟು ತದನಂತರ ಅಂಗೈಯನ್ನು ನಾಭಿಯ ಎಡಮಗ್ಗುಲಿಗೆ ತಾಗಿಸಬೇಕು. ಇದು ಸರಿಯಾದ ಕ್ರಮ ಎಂದು ವರಹದೇವನು ತನ್ನ ಸತಿಗೆ ವಿವರಿಸಿ ಹೇಳಿದನು. ಇದರ ಅರ್ಥ, ದೇವರ ಪ್ರಭಾವಲಯದಲ್ಲಿ ಪ್ರಜ್ವಲಿಸಿದ ಅಗ್ನಿಯಲ್ಲಿ ಸಕಾರಾತ್ಮಕ ಶಕ್ತಿಯು ತುಂಬಿರುತ್ತದೆ. ಅಗ್ನಿಯ ತೇಜಸ್ಸಿಂದ ಕೂಡಿದ ಶಾಖವು ನಮ್ಮ ಮಸ್ತಕದ ಮೇಲಿನ ಸಹಸ್ರಾರ ಚಕ್ರಕ್ಕೆ ಸ್ಪರ್ಶವಾಗಿ ಜ್ಞಾನದ ಅಮೃತವನ್ನು ಬಿಡುಗಡೆ ಮಾಡಿದಾಗ ಅಲ್ಲಿಂದ ಅದನ್ನು ಹೃದಯಕ್ಕೆ ಕೊಂಡು ಹೋಗಬೇಕು. ಅಲ್ಲಿ ಅದು ನಮ್ಮ ಆತ್ಮಜ್ಯೋತಿಯನ್ನು ಚೈತನ್ಯಗೊಳಿಸಿ ನಂತರ ಹೃದಯದ ಮೇಲಿಂದ ಅಂಗೈಯನ್ನು ನಾಭಿಯ ಎಡಭಾಗಕ್ಕೆ ತಗುಲಿಸಬೇಕು. ನಾಭಿಯ ಎಡಭಾಗದಲ್ಲಿದ್ದ ಪಾಪ ಸಂಚಯಗಳನ್ನು ಅಗ್ನಿಯ ತೇಜಸ್ಸಿನಿಂದ ಸುಡಲೆಂದು ಹೀಗೆ ಮಾಡುವ ಪರಿಪಾಠ ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಹೀಗೆ ಮಂಗಳಾರತಿಯನ್ನು ತೆಗೆದುಕೊಳ್ಳುವುದರಲ್ಲಿಯೂ ಒಂದು ವಿಶಿಷ್ಟವಾದ ಅರ್ಥವಿದೆ. ನಂತರ ಆರತಿ ತಟ್ಟೆಯಲ್ಲಿದ್ದ ಕುಂಕುಮ ಪ್ರಸಾದವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು. ಆರತಿಯನ್ನು ಮಾಡುವಾಗ ತಟ್ಟೆಯಲ್ಲಿ ಕುಂಕುಮವನ್ನು, ಹೂಗಳನ್ನು, ತುಳಸಿ ದಳಗಳನ್ನು ಇರಿಸಲೇಬೇಕು. ಅಗ್ನಿಯು ನಾರಾಯಣನ ಸ್ವರೂಪವಾದರೆ ಕುಂಕುಮವು ಲಕ್ಷ್ಮಿಯ ಸ್ವರೂಪವಾಗಿದೆ. ನಾರಾಯಣನ ಜೊತೆ ಲಕ್ಷ್ಮಿಯು ಸದಾ ಇರಲೇಬೇಕು. ಆದ್ದರಿಂದ ಆರತಿ ತಟ್ಟೆಯಲ್ಲಿ ಮಂಗಳಕರ ಕುಂಕುಮವನ್ನು ಹಾಕಬೇಕು. ನಂತರ ಎರಡೂ ಕೈಗಳನ್ನು ನಮ್ಮ ಹೃದಯದ ಬಳಿಗೆ ತಂದು ಜೋಡಿಸಿ ಭಗವಂತನ ಪೂರ್ಣ ಸ್ವರೂಪ ಹಾಗೂ ಮುಖದರ್ಶನ ಮಾಡಿ ಪ್ರಸನ್ನ ಭಾವವನ್ನು ಹೊಂದಬೇಕು. ಇದರಿಂದ ನಮ್ಮ ಹೃದಯದೊಳಗಿನ ಅಂತರಾತ್ಮವು ಚೈತನ್ಯಗೊಳ್ಳುವುದು. ಆತ್ಮೀಯರೇ, ದೇವರ ಮಹಾಮಂಗಳಾರತಿಯನ್ನು ನೋಡುವುದೂ ಒಂದು ಸೌಭಾಗ್ಯ.
ದೇವಾಲಯಗಳಿಗೆ ಹೋದಾಗ ಸಾಧ್ಯವಾದರೆ ಮಹಾಮಂಗಳಾರತಿಯನ್ನು ನೋಡುವಂತೆ ಸಮಯವನ್ನು ಹೊಂದಿಸಿಕೊಳ್ಳಿರಿ. ಮಹಾಮಂಗಳಾರತಿಯ ವೇಳೆಯಲ್ಲಿ ಮೊಳಗುವ ಮಂಗಳಮಯ ಧ್ವನಿ ತರಂಗಗಳು, ಬೆಳಗುವ ಮಂಗಳ ದೀಪಗಳು, ಅಗರು ಚಂದನದ ಕಂಪು, ಪವಿತ್ರವಾದ ತೀರ್ಥಪ್ರಸಾದ ಎಲ್ಲವೂ ನಮ್ಮ ಪಂಚೇಂದ್ರಿಯಗಳಿಗೆ ಚೈತನ್ಯವನ್ನು ನೀಡುತ್ತದೆ. ನಮ್ಮ ಹೃದಯದಲ್ಲಿ ವಾಸ ಮಾಡುವ ಶ್ರೀಹರಿ ಪ್ರಸನ್ನನಾಗುತ್ತಾನೆ. ಇದನ್ನೇ ದಾರ್ಶನಿಕರು ಹೇಳುವ ಸಂತೃಪ್ತಿಯ ಆರೋಗ್ಯದ ಸೂತ್ರವಾಗಿದೆ. ಆತ್ಮೀಯರೇ, ಆರತಿಯ ಕುರಿತು ಈ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ಇದನ್ನು ಇತರರಿಗೂ ತಿಳಿಯಲು ಶೇರ್ ಮಾಡಿರಿ. ಇಂತಹ ಇನ್ನಷ್ಟು ವಿಚಾರಗಳನ್ನು, ವಿಷಯಗಳನ್ನು ತಿಳಿಯಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಲೈಕ್ ಮತ್ತು ಕಮೆಂಟ್ ಮೂಲಕ ತಿಳಿಸಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.